Janarakshaka ಸುದ್ದಿಮನೆಯಿಂದ ನಾಗರಾಜ್ BR. ನೋಡಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ತಾಲೂಕಿನಲ್ಲಿ ಈ ದಿನ ನಮ್ಮ ಜನಸ್ಪಂದನ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ DC ಸಾಹೇಬರು, SP ಸಾಹೇಬರು, ನಮ್ಮ KSRTC DC ಸಾಹೇಬರು, ಇನ್ನು ಸುಮಾರು ಅಧಿಕಾರಿಗಳು ಭಾಗವಹಿಸಲಿದ್ದಾರೆ. ಈ ದಿನ ಅವರ ಜನಸಾಮಾನ್ಯರ ಕುಂದುಕೊರತೆಗಳ ಒಂದು ಸಭೆಯನ್ನು ಏರ್ಪಡಿಸಿ ಈ ಒಂದು ಗಡಿ ನಾಡಿಗೆ ಒಂದು ಮೋಕ್ಷವನ್ನು ಸಿಗಲಿದೆ. ಈ ಒಂದು ಗಡಿ ನಾಡಿನ ಭಾಗದಲ್ಲಿ ಈ ನಮ್ಮ DC ಸಾಹೇಬರು ಬರ್ತಾ ಇರೋದು ತುಂಬ ಒಂದು ರೀತಿ ಹೆಮ್ಮೆ ವಿಷಯವೇ. ಈಗ ಆ ಒಂದು ಮುಂದಿನ ಯಾರ್ಯಾರು ಬಂದಿದ್ದಾರೆ ಏನು ಅಂತ ತಾವು ನೋಡ್ಬೋದು. ಮತ್ತು ಈಗ
ಸದಾ ಸಿದ್ಧವಾಗಿರುತ್ತೆ ಅಂತಕ್ಕಂಥ ವಿಷಯಗಳನ್ನು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇಷ್ಟು ದೂರದಲ್ಲಿ ಬಂದಿದ್ದೀವಿ, ಕರೆಕ್ಟ್ ಸಮಯ, ಎಲ್ಲ ಸಾರ್ವಜನಿಕರು ಕೂಡ ನೀವು ಬಂದಿರೋದು ನೋಡಿದ್ರೆ ನಿಜವಾಗ್ಲೂ ವೆರಿ ಹ್ಯಾಪಿ. ಸ್ಪಂದನೆ ಇದೆ ಅನ್ನೋದಾಯ್ತು. ಅದಕ್ಕೆ ದರ್ಶನ ಅಂತ ಹಾಕಿದ್ರು, ಜನತಾ ದರ್ಶನ ಅಂತ ಹಾಕಿದ್ರು. ನಾವು ಜನತಾ ದರ್ಶನ ಮಾಡೋದು ಬೇಡ, ಜನ ಸ್ಪಂದನ ಮಾಡೋಣ ಅಂತ ಹೇಳ್ಬಿಟ್ಟು ಜನಸ್ಪಂದನ ಅನ್ನೋ ಟೈಟ್ಲಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈಗ ನೀವು ಏನ್ ಮಾಡಿದ್ರಿ ಅಂದ್ರೆ, ನಮ್ಮಲ್ಲಿ ಒಂದು ಸಿಸ್ಟಮ್ಸ್ ಇದಾವೆ. ಫಸ್ಟ್ ನಮ್ಮ ಹತ್ರ ಬಂದು ನಮ್ಮ ಕೌಂಟರ್ಗಳಿದಾವೆ. ಆ ಕೌಂಟರ್ ಅಲ್ಲಿ ನಿಮ್ಮ ಅರ್ಜಿಗಳನ್ನ ಕೊಟ್ಟು ಅಲ್ಲಿ ದಾಖಲಾಗಬೇಕು. ದಾಖಲಾದ್ರೆ ನಮ್ಗೆ ಎಷ್ಟು ಅರ್ಜಿಗಳು ದಾಖಲಾಗಿದ್ದಾವೆ, ಅದ್ರ ಮೇಲೆ ಏನೇನು ಕ್ರಮಗಳಾಗಿದ್ದಾವೆ ಅಂತೇಳಿ ನಾವು ಫಾಲೋ ಅಪ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ನೀವು ನಮ್ಮ ಹತ್ರ ಬಂದ ಮೇಲೇನೆ ನೀವು ಅಲ್ಲಿ ಹೋದ್ರೂ ಚಿಂತೆ ಇಲ್ಲ, ಓಕೆನಾ? ಇವಾಗುವೆ ದಾಖಲೆ ಮಾಡಿಸ್ಕೊಳ್ಳೋದು ಇಂಪಾರ್ಟೆಂಟ್. ಹಾಗಾಗಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಮತ್ತೆ ಮುಂದಿನ ದಿನದಲ್ಲಿ ಮತ್ತೆ ನಿಮ್ಮ ಜೊತೆ ಮಾತಾಡ್ತೀನಿ. ನಮಸ್ಕಾರ.
ದೀಪವನ್ನು ಬೆಳಗಿಸಿದಂತಹ ಜನಪ್ರಿಯ ಜಿಲ್ಲಾಧಿಕಾರಿ ಸಾಹೇಬರಾದಂತಹ ರವೀಂದ್ರ ಸರ್ಗೆ ತುಂಬ ಧನ್ಯವಾದಗಳು. CEO sir Ramesh Nittali ಸಾಹೇಬರು ಬೆಳಗಿಸ್ತಾರೆ, ಚಪ್ಪಾಳೆ ಬರಲಿ. ಗಾಳಿ ಬಂತು. CEO ಸಾಹೇಬರು ಧನ್ಯವಾದಗಳು. ತಹಸೀಲ್ದಾರ್ ಸರ್ ಚೇಳೂರು AV Srinivasa ಸಾಹೇಬರವರು ಬೆಳಗಿಸ್ತಾರೆ. ತುಂಬ
ತಾಲೂಕು ಹೆಡ್ ಕ್ವಾರ್ಟರ್ನಲ್ಲಿ ಹೇಗೆ ನಾವು ಲಿಫ್ಟ್ ಮಾಡಬೇಕು ಆ ಮಟ್ಟಕ್ಕೆ ಆಸ್ಪತ್ರೆ ಮೇಲ್ದರ್ಜೆ ತರಬೇಕು ಇವೆಲ್ಲ ಸೇರ್ಕೊಂಡು.
ಎಲ್ಲ ಏನು?
ಅರ್ಥ ಆಯ್ತಾ?
ಅಣ್ಣ వచ్చేయండి ಅಣ್ಣ, ಈ ಕಡೆ ನೋಡಿ.
ನಾನು ಓದಿದ್ರೆ ನಮ್ಗೆ ಸಮಾಧಾನ.
ಓದ್ಬೇಕಾ?
ಇದು ಸೇಮ್
ಇದಾದ್ಮೇಲೆ ಸೇಮ್ ಸೇಮ್ ಮೂರನೇದು ಈಗ ಅರ್ಜಿ.
ಪೇಟೆಯಿಂದ ಬಡ್ಡಿ.
ಚೇಳೂರು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕೆಲವು ಬೇಡಿಕೆಗಳನ್ನ ಕೊಟ್ಟಿದ್ದಾರೆ. ಚೇಳೂರು ತಾಲೂಕು ಕಚೇರಿಗೆ ಅಗತ್ಯ ಸಿಬ್ಬಂದಿ ಹಾಕಬೇಕು ಒಂದು, ಎಲ್ಲ ಸರ್ಕಾರಿ ಕಚೇರಿಗಳನ್ನು ಪ್ರಾರಂಭಿಸಬೇಕು, ಭೂಮಿ ಶಾಖೆಯನ್ನು ಪ್ರಾರಂಭಿಸಬೇಕು. ಈ ಪ್ರಸ್ತಾವ ಭೂಮಿ ಶಾಖೆ ಪ್ರಾರಂಭ ಮಾಡಬೇಕು. ಚೇಳೂರು ತಾಲೂಕಿಗೆ ಸೇರಿದ ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು, ಯಲಿಗಬೆಲೆ, ಬೂದಗುಂಟೆ, ಗೊಲ್ಲಹಳ್ಳಿ ರೆವಿನ್ಯೂ ಸರ್ಕಲ್ಸು, ಬಾಗೇಪಲ್ಲಿ ತಾಲೂಕಿನ ನಾಲ್ಮದ್ದೆಪಲ್ಲಿ, ಕುರುಬರಳ್ಳಿ, ಸೋಮನಾಥಪುರ, ಕೋಲ್ನಾಯಕನಹಳ್ಳಿ VA ಸರ್ಕಲ್ಗಳ ಮೂಲ ಕಡತಗಳು ರೆಕಾರ್ಡ್ ರೂಮ್ಗೆ ಚೇಳೂರು ತಾಲೂಕು ಕಚೇರಿಗೆ ನೀಡಬೇಕು. ಇದು ವೆರಿ ಇಂಪಾರ್ಟೆಂಟು. ಹಸ್ತಾಂತರ ಇಮ್ಮಿಡಿಯೇಟ್ ಆಗಿ ಆಗಬೇಕು. ಆಗ್ಬೇಕಾದ್ರೆ ನೋಡಿ, ಯಾವ ರೆಕಾರ್ಡು ಮತ್ತೆ ಮಿಸ್ ಆಗಂಗಿಲ್ಲ ಇಲ್ಲಿ, ಗೊತ್ತಾಯ್ತಲ್ಲ? ಅದನ್ನ ಹಸ್ತಾಂತರ ಮಾಡಬೇಕಾದ್ರೆ, ಹಸ್ತಾಂತರ ಮಾಡ್ಕೊಬೇಕಾದ್ರೆ ವಿಡಿಯೋ ರೆಕಾರ್ಡ್ ಮಾಡಬೇಕು, ದಾಖಲೆಗಳನ್ನೆಲ್ಲ ಸಮರ್ಪಕವಾಗಿ ತಂದು ದಾಖಲು ಮಾಡ್ಕೋಬೇಕು, ಗೊತ್ತಾಯ್ತಲ್ಲ? ಬರ್ಬೇಕಾದ್ರೆ ಎಲ್ಲ ಮಿಸ್ ಆಯ್ತು, ಕಳೆದೋಯ್ತು, ಈ ತರ ಆಗ್ಬಾರ್ದು. ನೋಡಪ್ಪ, ಈಗ ಹೇಳಂತವು ವೆರಿ ಇಂಪಾರ್ಟೆಂಟ್ ಇದು, ಯಾಕಂದ್ರೆ ಇದು ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟದ ವಿಷಯ. ಇದು ರೆಕಾರ್ಡ್ಗಳೆಲ್ಲ ನಿಮ್ಮ ಇದಕ್ಕೆ ಬರಬೇಕು. ಇಲ್ಲೆಲ್ಲರೂ ಒಂದು ರೆಕಾರ್ಡ್ ರೂಮನ್ನ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡಕ್ಕೆ ನೋಡಿ. ತಾಲೂಕು ಕೇಂದ್ರದ ಸುತ್ತಮುತ್ತಲಿನ ಕೋಟ್ಯಾಂತರ ರು ಬೆಲೆ ಬಾಳುವ ಸರ್ಕಾರಿ ಜಮೀನುಗಳು ಭೂ ಕಳ್ಳರ ಪಾಲಾಗುತ್ತಿದ್ದು ಸರ್ಕಾರಕ್ಕೆ ಮುಟ್ಟುಗೋಲಾಗುತ್ತದೆ ಎಂದು ಸರ್ಕಾರ ಸ್ವತ್ತುಗಳನ್ನು ಉಳಿಸಬೇಕಾಗಿದೆ. ಈಗ ನಮ್ದು ಲ್ಯಾಂಡ್ ಬೀಟ್ ಅಂತ ಬಂದಿದೆ. ಲ್ಯಾಂಡ್ ಬೀಟು ಕಂಪಲ್ಸರಿ ಮಾಡಿಸ್ಬೇಕು. ಲ್ಯಾಂಡ್ ಬೀಟ್ ಮಾಡಿಸ್ತೀವಿ. ಈಗ ಲ್ಯಾಂಡ್ ಬೀಟ್ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪ್ ಅಲ್ಲಿ ಯಾವ್ಯಾವ್ದು ನಮ್ದು ಸರ್ಕಾರಿ ಜಮೀನುಗಳು ಇರ್ತಾವೋ ಆ ಜಮೀನುಗಳಲ್ಲಿ ನಮ್ಮ ವಿಲೇಜ್ ಅಕೌಂಟೆಂಟ್ಗಳು ಸುತ್ತ ಹಾಕಿ ಅದನ್ನ ರೆಕಾರ್ಡ್ ಮಾಡಬೇಕು. ಆ ತರದ್ದು ಈಗ ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ land beat progress more than 65% ನಷ್ಟು ಆಗಿದೆ ಆಲ್ರೆಡಿ. ಖಂಡಿತ ನಿಮ್ಮದೇ ದೊಡ್ಡ ಜವಾಬ್ದಾರಿ ತಹಶೀಲ್ದಾರ್ ಅವರೇ, ಮೊದಲ ತಹಶೀಲ್ದಾರ್ ನೀವು, ಹೌದಲ್ಲ? ತಾಲೂಕಿಗೆ ಈಗ ನಿಮ್ಮ ನೇತೃತ್ವದಲ್ಲಿ ಚೇಳೂರು ತಾಲೂಕು ಎಲ್ಲ ಬೇರೆ ತಾಲೂಕುಗಳಿಗಿಂತ ಬಹಳ ಬಾರ್ಡರ್ ಇದ್ರು ಬಹಳ ಚೆನ್ನಾಗಿ ನಡೀತಾ ಇದೆಯಪ್ಪ, ಪ್ರೋಗ್ರೆಸ್ ಚೆನ್ನಾಗಿದೆಯಪ್ಪ ಅನ್ನೋ ರೀತಿಲಿ ಆಗ್ಬೇಕು, ಗೊತ್ತಾಯ್ತಲ್ಲ? ಮಾಡ್ತೀವಿ.
ತಹಶೀಲ್ದಾರ್ಗೂ ನಮ್ಮ ಒಳ್ಳೆ ಕಾಳಜಿ ಇದೆ, ತಾಲೂಕು ಮೇಲೆ ವರ್ಕ್ ಮಾಡ್ತಾರೆ.
ತಮ್ಮ ನೇತೃತ್ವದಲ್ಲಿ ತಮ್ಮ ಅವಧಿಯಲ್ಲೇ ಬೇಗ ತಾಲೂಕು ಕಚೇರಿಗಳು ಪ್ರಾರಂಭ ನಾವು ಇದಕ್ಕೋಸ್ಕರನೇ ಮಾನ್ಯ ಶಾಸಕರು ನಾವು ಎಲ್ಲ ಸೇರ್ಕೊಂಡು ಈಗ ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿಯೂ ಚರ್ಚೆ ಆಗಿದೆ.
ಬೇಕಾದ್ರೆ ಬೀಳಿ
ಸರ್ಕಾರಿ ಜಮೀನುಗಳು ಎಲ್ಲಿದೆ ನೋಡಿ.
ನಿಮ್ದು ಹೇಗಿರುತ್ತೆ ಅಂದ್ರೆ ಮಾದರಿಯಾಗಿರ್ಬೇಕು. ಬೇರೆ ತಾಲೂಕುಗಳಿಗೆ ಹೋಲಿಸ್ಕೊಂಡ್ರೆ ಚೇಳೂರು ತಾಲೂಕನ್ನು ಹೋಗಿ ನೋಡ್ಕೊಂಡ್ ಬರ್ಬೇಕಾಗಪ್ಪ ಅನ್ನೋದು ಇರ್ಬೇಕು ಅಂದ್ರೆ ಅದ್ರ ಅರ್ಥ ಎಲ್ಲ ತಾಲೂಕುಗಳಲ್ಲಿಯೂ ಕೂಡ ತಾಲೂಕಿನ ಕಚೇರಿಗಳು ಒಂದೇ ಇದರಲ್ಲಿ ಬರ್ಬೇಕು ಅನ್ನೋ ಉದ್ದೇಶ ಇದೆ.
ಜಮೀನು ಕೂಡ ಇದೆ ಸರ್ ಚೇಳೂರು ತಾಲೂಕು.
ಆ ಥರ ನಾವು ಮಾಡ್ಲಿಕ್ಕೆ
ಒಂದೇ ಆದ್ರೆ ಇದ್ರೂ ಪರವಾಗಿಲ್ಲ ಸರ್. ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಹಳೇದು PWD IB ಬಂದು ಇವಾಗ KSRTC depot ಇದೆಯಲ್ಲ ಸರ್ ಆಫೀಸು, ಅದನ್ನ ಸರ್ ಇಲ್ಲಿ ಕೊಟ್ಟಿದ್ದಾರೆ, KSRTC ಕೊಟ್ಟಿದ್ದಾರೆ. ಆ ಥರ ಸರ್ಕಾರಿ ಜಮೀನುಗಳು ಜಂಬಿ ಆಗಿದೆ. KB ಇರ್ಬೋದು, ಇಲ್ಲ ಇದು APMC market ಇರ್ಬೋದು, ಅಂತ ಜಾಗಗಳು ಜಂಬಿ ಆಗಿದೆ. ಅಲ್ಲಿ ಕೂಡ ಮಾಡ್ಬೋದು. 6 ಎಕರೆ ಇದ್ರೂ ಸಾಕು. ಇವತ್ತಿನ ತಾಲೂಕಿಗೆ 100 ವರ್ಷದ ಮುಂಚೆ ನಾವು ಪ್ಲಾನ್ ಮಾಡೋದ್ರಿಂದ ಇವತ್ತಿನ ಪ್ಲಾನ್ ಮಾಡಿದ್ರೆ ಒಳ್ಳೇದು ಅಂತ ನಮ್ಗೆ ಅನ್ಸುತ್ತೆ.
ಅನ್ಸುತ್ತೆ. ನೀವು ಹೇಳೋದು ಒಳ್ಳೇದು. ಯಾವತ್ತೇ ಆಗಲಿ ಫ್ಯೂಚರ್ ಒಂದು 10 ವರ್ಷ, 20 ವರ್ಷ, 25 ವರ್ಷದ ಫ್ಯೂಚರ್ ಇಟ್ಕೊಂಡು ಮಾಡಿದ್ರೆ ಅನುಕೂಲ.
10 ವರ್ಷ 20 ವರ್ಷದ ಪರವಾಗಿಲ್ಲ, 100 ವರ್ಷದ ಇಟ್ಕೊಂಡ್ರೆ ಆಗೋದಿಲ್ಲ.
100 ವರ್ಷದ
ಮತ್ತೆ ಇಲ್ಲೇನೋ ನಮ್ಮ ಸ್ಟೇಟ್ ರಾಜಕಾರಣ ಆಗುತ್ತೆ ಅಂತ
ಸರ್, ಅದು 100 ವರ್ಷನೇ.
ಬೇಡ,
ಈಗ ಹೇಳ್ತಾ ಇರೋದು 100 ವರ್ಷ. ಯಾರು ನೋಡಲ್ಲ.
ಮಾಡೋಣ. ನೀವು ಹೇಳಿದ್ದೀರಿ,
ಅಲ್ಲ, ನಮ್ಮ ಅನಿಸಿಕೆ ಸರ್, ತಾವು ದೊಡ್ಡವರು, ತಾವು ಮನಸ್ಸು ಮಾಡಿದ್ರೆ
ಇಲ್ಲ ಸರ್,
ಆಗ್ಲಿ, thank you.
ಆಗುತ್ತೆ. ನಮ್ಮ ರಾಜಕೀಯ ನಾಯಕರು ಒತ್ತಡ ಬೇಡ, ತಮ್ಮ ತಮ್ಮ ಅಧಿಕಾರದವರು ಏನಿದೆ ಅದು ಮಾಡಿ.
ಇದು ಭೂದಾನ ಚಳುವಳಿ
ಹೌದು, ಭೂದಾನ ಚಳುವಳಿಯಿಂದ ಸರ್ಕಾರಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಇರ್ಬೋದು ಅಥವಾ ಇತರ ಕಚೇರಿಗಳಿರ್ಬೋದು, ಯಾರು ಲ್ಯಾಂಡ್ ಲಾರ್ಡ್ಸ್ ಇರ್ತಾರೆ ಅವರೆಲ್ಲರೂ ಕೂಡ ದಾನ ಮಾಡಿದ್ದಾರೆ.
ಅದು ಕೆಲವರು ಒತ್ತುವರಿ ಮಾಡ್ಕೊಂಡಿದ್ರು.
ಆ ಸರ್ಕಾರ ಕೊಡ್ರಿ ಅಂತ ಹೇಳಿದಾಗ ಬಹಳಷ್ಟು ದಾನವಂತರು ದಾನ ಮಾಡಿದ್ದಾರೆ. ಅಂತ ಭೂಮಿಗಳು ಸರ್ಕಾರದ್ದೇ.
ಅದೇ
ದಯವಿಟ್ಟು ಖಂಡಿತ ಮಾಡ್ತೀನಿ. ಉದಾಹರಣೆ ಮಂಚನಹಳ್ಳಿ ತಾಲೂಕಿದೆ. ಈ ಮಂಚನಹಳ್ಳಿ ತಾಲೂಕಿಂದು ಭೂಮಿ ಈಗ ಬಂತಲ್ಲಿ ಕೂಡ. ಈಗ RTC ಒಳಗಡೆ ಏನಾಗಿದೆ, ಎಲ್ಲ ಮಂಚನಹಳ್ಳಿ ತಾಲೂಕು ಅಂತೇಳಿ ಈಗ ಬರ್ತಾ ಇದೆ. ಇದು ಬಂದಿದೆಯಾ? ದಿಶಾಂಕಲೆಲ್ಲ ಬಂದಿದೆ. RTC ಇನ್ನೂ ಆಗಿಲ್ಲ.
ತಮ್ಮದೇ ಇಲಾಖೆ ಹಾಕೊಂಡು ಇನ್ನೂ ಲೇಟ್ ಆಗ್ತಾ ಇದೆ ತಾನೇ.
5 ವರ್ಷ ಆಗಿದೆ ತಾಲೂಕಾಗಿ ಸರ್. ಮಾತಾಡ್ಬೇಕಂದ್ರೆ ಮೈಕಲ್ಲೇ 5 ವರ್ಷ ಆಗಿದೆ ತಾಲೂಕಾಗಿ. ಕನಿಷ್ಠ ಬುಕ್ಸ್ ಬರಲಿಲ್ಲ ಅಂತ ಹೇಳಿದ್ರೆ ಎಷ್ಟು ನೋವು ಸರ್.
ಇಲ್ಲ, ಈಗ ಅದಕ್ಕೇನೆ
ಮತ್ತು ಸಾಹೇಬ್ರಿಗೆ ಓಡಾಡ್ಬೇಕಂದ್ರೆ 9 ಕಿಲೋಮೀಟರ್ ಹೋಗ್ಬೇಕು ಸರ್.
ಇದನ್ನು ಕೂಡ ನಾವು ರೆಕಮೆಂಡ್ ಮಾಡಿದ್ದೀವಿ,
1.5 1.5 ಗಂಟೆ ಹೋಗ್ಬೇಕು ಇಲ್ಲಿಂದ
ಇದು ಕೂಡ ಬರುತ್ತೆ, ಇಮಿಡಿಯೇಟ್ ಆಗಿ ಆಗುತ್ತೆ.
ತಮ್ಮದು ಚಳುವಳಿ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೋಸ್ಕರ ಚಳುವಳಿ ನಿಲ್ಲಿಸಿದ್ವಿ.
ಬೇಡ, ನಿಮಗೆ ಗೊತ್ತಿಲ್ಲ ನೀವು ಚಳವಳಿ ಮಾಡ್ತೀರಂತ, ಆದ್ರೂ ನಾವು ಸ್ಪಂದನೆ
ಇದರಲ್ಲಿ ನೋಡ್ಬಿಟ್ಟು ಮತ್ತೆ ಮಾಡೋಣ. ಮುಂಚಿತವಾಗಿ ನೋಡ್ಬಿಟ್ಟು
ಸರ್.
ಮಾಡ್ಬೇಕು.
ಒಳ್ಳೆ ತಾಲೂಕು ಬರ್ತಾರೆ, ಒಳ್ಳೆ ಕಾಳಜಿ ಇದೆ ತಾಲೂಕು ಮೇಲೆ. ದಯವಿಟ್ಟು ಮೂವ್ ಮಾಡಿ ಸರ್.
ಆ ಸ್ಪಂದನೆ ಇಟ್ಕೊಂಡೇನೆ ನಾನು ಇವತ್ತು ಆಕ್ಚುಲಿ ಇವತ್ತು ಬೇರೆ ಒಂದು ಇದಕ್ಕೆ ಹೋಗ್ಬೇಕಾಗಿತ್ತು, ಇದು ಕ್ಯಾನ್ಸಲ್ ಮಾಡಬಾರ್ದು.
ಯಾವಾಗಲೂ ಹೇಳಿದ್ರಲ್ಲ ಸರ್.
ಈ ಅತಿ ದೂರದಲ್ಲಿರೋಂಥ ತಾಲೂಕು ಜನರನ್ನು ಮಾತಾಡಿಸ್ಬೇಕು. ಆಯ್ತು.
ಆಯ್ತು.
ಡಾಕ್ಟರ್ BR Ambedkar ಅವರ ವಿಗ್ರಹವನ್ನು ಸ್ಥಾಪಿಸಬೇಕು ಅಂತ ಇದೆ. ಅದನ್ನ ಗ್ರಾಮ ಪಂಚಾಯತಿ ಈಗ ಅವರಿಂದ ರೆಸಲ್ಯೂಷನ್ ಎಲ್ಲ ಪಾಸ್ ಆಗಿ ಬರಬೇಕಾಗತ್ತೆ. ಬಾಲಿಕೆಯರ ಮತ್ತು ಬಾಲಕರ ಹಾಸ್ಟೆಲ್ ಅನ್ನ ಸ್ಥಾಪಿಸಬೇಕು. ಹಾಸ್ಟೆಲ್ಗೆ ಡಿಮ್ಯಾಂಡ್ ಇದೆ.
ತುಂಬಾ ಡಿಮ್ಯಾಂಡ್ ಇದೆ ಸರ್. ಮೂರ್ನಾಲ್ಕು ಸಲ ಇಲ್ಲ.
ಈ ಸಲ ಸರ್ಕಾರ ಏನಾದ್ರೂ ಹೊಸ ಹಾಸ್ಟೆಲ್ಗಳನ್ನ ಸ್ಥಾಪನೆ ಮಾಡೋಂಥ ಪ್ರಸ್ತಾವನೆ ಇದ್ರೆ ನಮಗೆ ಕೊಟ್ರೆ
ಇಲ್ಲ ಇಲ್ಲ ಸರ್, PUC ಮೇಲೆ ಇಲ್ಲ, ಗರ್ಲ್ಸ್ಗೂ ಇಲ್ಲ, ಬಾಯ್ಸ್ಗೂ ಇಲ್ಲ. ಸುಮಾರು ಕಾಲೇಜ್ ಅಷ್ಟೇ ಇಲ್ಲ.
ಕಾಲೇಜ್ ಹಾಸ್ಟೆಲೇ ಇಲ್ಲ, ನೋಡಿ ಒಂದು ಕಾಲೇಜ್ ಹಾಸ್ಟೆಲ್ ಕೊಡೋದಿಲ್ಲ ಅಲ್ವಾ?
40 ಕಿಲೋಮೀಟರ್ ಚಿಂತಾಮಣಿ, 40 ಕಿಲೋಮೀಟರ್ ಬಾಗೇಪಲ್ಲಿ. ಹಾಗಾಗಿ
ಆಯ್ತು, ಒಂದು post matric girls hostel ಕೊಡ್ಲಿಕ್ಕೆ ಒಂದು ಪ್ರಪೋಸಲ್ ಕಳಿಸ್ತಾರೆ. ಎರಡು ಮಾಡೋಣ, ಗರ್ಲ್ಸ್ ಅಂಡ್ ಬಾಯ್ಸ್ ಹಾಸ್ಟೆಲ್ ಎರಡಕ್ಕೂ ಪ್ರಪೋಸಲ್ ಅನ್ನು ಸರ್ಕಾರ ಕಳಿಸ್ಕೊಡೋಣ. ಯಾಕೆಂದ್ರೆ ತಾಲೂಕು ಹೆಡ್ ಕ್ವಾರ್ಟರ್ ಆಗೋದ್ರಿಂದ ಇಲ್ಲೊಂದು ಬೇಕಾಗುತ್ತೆ, ಕಳಿಸ್ಕೊಡೋಣ. ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಸ್ಥಾಪನೆ ಮಾಡಬೇಕು.
ಅದೇ ಪ್ಲಾನ್ ಅಲ್ಲಿ ಇದ್ದಂತಹ 5 ಹೇಳಿದ್ದೀನಿ.
ಲ್ಯಾಂಡ್ ಇದೆಯಲ್ಲ, ಕನ್ವರ್ಷನ್ ಆಗಿದೆಯಾ?
ಹೌದು ಸರ್.
ಏನಾದ್ರೂ ಪ್ಲಾನ್ ಮಾಡಿ ಅದ್ರ ಪ್ರಕಾರ ಸೈಟ್ ಮಾಡಿ ಮಾರಾಟ ಮಾಡಿದ್ರೆ. ಈಗ ವಸತಿ ಯೋಜನೆ, ಶಿವ ಸಾಹೇಬ್ರೆ, ವಸತಿ ಯೋಜನೆ ಮನೆ ಇವಾಗ ಏನಪ್ಪ ಮನೆಗೆ ಏನ್ ಪ್ರಾಬ್ಲಮ್ ಇದೆ ರೀ ಅವ್ರದ್ದು 21.
ಮನೆ
ರೇಷನ್ ಕಾರ್ಡ್ ಇಲ್ಲ ಅಂತೇಳಿ ಒಂದೆರಡು ಜನ ಮಹಿಳೆಯರು ಕೂಡ ಬಂದಿದ್ರು. ರೇಷನ್ ಕಾರ್ಡ್ಗೆ ಅದಕ್ಕೊಂದೊಂದು ಗಂಟೆ ಕಾಲಾವಕಾಶ ಕೊಡ್ತಾರೆ ಒಂದೊಂದ್ಸಲ. ಈ ಮೆಡಿಕಲ್ ಗ್ರೌಂಡ್ ಮೇಲೆ ಯಾರಿಗಾದ್ರು ರೇಷನ್ ಕಾರ್ಡ್ ಇಲ್ಲದೆ ಹೋದ್ರೆ ಮೆಡಿಕಲ್ ಗ್ರೌಂಡ್ ಮೇಲೆ ರೇಷನ್ ಕಾರ್ಡ್ ಮಾಡ್ಕೊಡ್ಲಿಕ್ಕೆ ಒಂದು ಅವಕಾಶ ಕೊಡ್ತಾರೆ. ಅಂತ ಸಮಯ ನೋಡಿ ಆ ರೈತರಿಗೆ ನಾವು ಮಾಡಿಕೊಡ್ರಿ ಅಂತಲೂ ಕೂಡ ಹೇಳಿದ್ವಿ. ಕೆಲವು ಜನದ್ದು ಆಧಾರ್ ಲಿಂಕ್ ಆಗಿರಲಿಲ್ಲ, ಅದನ್ನು ಕೇಳಿದ್ದಾರೆ, ಅದನ್ನು ಕೂಡ ಮಾಡಿಕೊಡ್ಬೇಕಾಗುತ್ತೆ. ಆಮೇಲೆ ಕೆಲವು ಜನ ಈ ಫಿಸಿಕಲಿ ಚಾಲೆಂಜ್ಡ್ ಪರ್ಸನ್ಸ್ ಒಂದು 200 ಮೆಂಬರ್ಸ್ ಇದ್ದಾರೆ. ಅವರಿಗೆ UDIA ಬಗ್ಗೆ ಒಂದು ಕಾರ್ಡ್ ಮಾಡಿಕೊಡ್ಬೇಕು ಅಂತ ಹೇಳಿ ಹೇಳಿರೋದ್ರಿಂದ ಇಲ್ಲೇ ಶಿಬಿರ ಮಾಡಲಿಕ್ಕೂ ಕೂಡ ಹೇಳಿದ್ದೀವಿ. ಅದು ಶಿಬಿರವನ್ನು ಮಾಡಿಕೊಡ್ತೀವಿ. ಚೇಳೂರು ತಾಲೂಕಾಗಿರೋದ್ರಿಂದ ಇಲ್ಲಿ ಯಾವುದು ನ್ಯಾಷನಲೈಸ್ಡ್ ಬ್ಯಾಂಕ್ ಇಲ್ಲ, ಇದು ಭಾಳ ಆದ್ಯತೆ ಕೆಲಸ.
ಹೌದು ಸರ್, ಹೌದು ಸರ್. ಮೇನ್ ಪಾಯಿಂಟ್ ಸರ್, ನಾನು ಕೇಳಿಲ್ಲ ಸರ್.
ಹಾಗಾಗಿ ಖಂಡಿತ ನಾನು ಜನರಲ್ ಮ್ಯಾನೇಜರ್ಗೆ ಮತ್ತು AGMಗೆ ಮಾತಾಡಿ ಕೆನರಾ ಬ್ಯಾಂಕು ಇಲ್ಲಾಂದರೆ ಯಾವ್ದು SBI ಅಥವಾ ಯಾವ ಬ್ಯಾಂಕ್ಗಳು ರಾಷ್ಟ್ರೀಕೃತ ಬ್ಯಾಂಕ್ಗಳು ಬರ್ತವೆ, ಆ ಬ್ಯಾಂಕನ್ನು ಇಲ್ಲಿ ಓಪನ್ ಮಾಡಲಿಕ್ಕೆ, ಬ್ರಾಂಚ್ ಓಪನ್ ಮಾಡಲಿಕ್ಕೆ ನನ್ನಿಂದ ಪ್ರಸ್ತಾವನೆ ಕಳಿಸಿ ಅದನ್ನು ಕೂಡ ಮಾಡ್ತೀವಿ. ಹಾಗಾಗಿ ಆದ್ಯತೆ ಮೇಲೆ ಮಾಡ್ತೀವಿ. ಏಕೆಂದರೆ ಕೆಲವನ್ನ ಸ್ಥಳದಲ್ಲೇ ಮಾಡ್ಬೋದು, ಗೊತ್ತಾಯ್ತಲ್ಲ. ಇನ್ನು ಕೆಲವಕ್ಕೆ ಒಂದು 8 ದಿನ 15 ದಿನಗಳ ಗಡುವು ಇರುತ್ತೆ, ಆ ಒಂದು ಪರಿಮಿತಿಯಲ್ಲಿ ಮಾಡ್ತೀವಿ.
ಮತ್ತೆ ಇನ್ನೊಂದು ಸರ್, ಈಗ ಮೊನ್ನೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು MC Sudhakar ಅವರು ನವೆಂಬರಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದಾರೆ. ಅದರಲ್ಲಿ 600 ಅರ್ಜಿಗಳು ಬಂದಿದೆ. ಅದರಲ್ಲಿ ಎಷ್ಟು ವಿವಿಧ ಇದಾಗಿದೆ, ಎಷ್ಟು ಪೆಂಡಿಂಗ್ ಇದೆ?
ಪೆಂಡಿಂಗ್ ಯಾವುದೂ ಇಲ್ಲ. ಬಂದಂಥ ಎಲ್ಲ ಅರ್ಜಿಗಳನ್ನು ಕೂಡ, ಜನಸ್ಪಂದನದಲ್ಲಿ ಬಂದಂಥ ಎಲ್ಲ ಅರ್ಜಿಗಳನ್ನು ಕೂಡ ನಾನು ವಿಲೆ ಮಾಡಿದ್ದೀನಿ. ಯಾವುದು ಕೂಡ ಪೆಂಡಿಂಗ್ ಇಲ್ಲ. ಈಗ ಹೊಸದಾಗಿ ನಾನು ಮೊನ್ನೆ ಬಾಗೇಪಲ್ಲಿಯಲ್ಲಿ ಮಾಡಿದ್ದೀನಿ, ಆಮೇಲೆ ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ದೀನಿ, ಇವತ್ತು ಇಲ್ಲಿ ಮಾಡ್ತಾ ಇದ್ದೀನಿ. ಇದು ಮೂರನೇ ಜನಸ್ಪಂದನ. ಈ ಮೂರು ಜನಸ್ಪಂದನಗಳಲ್ಲಿ ಬಂದಂಥ ಅರ್ಜಿಗಳನ್ನು ಮುಂದಿನ 15 ದಿನದೊಳಗಾಗಿ ವಿಲೆ ಮಾಡ್ತೀನಿ.
ಅಲ್ಲ, ಈಗ ನಾನು ಜಿಲ್ಲಾ ಅದರಲ್ಲಿ ಜನ ಏನಂತಾರಂದ್ರೆ, ಅದು ಸುಮಾರು ಅರ್ಜಿಗಳೆಲ್ಲ ಹಂಗೆ ಇದಾವೆ, ಯಾವುದು ಇತ್ಯರ್ಥ ಆಗಿಲ್ಲ ಅಂತ
ಧನ್ಯವಾದಗಳು.
ಆಲ್ಮೋಸ್ಟ್ ಅದರಲ್ಲಿ 20% ಕ್ಲಿಯರ್ ಆಗಿಲ್ಲ ಇನ್ನ.
ಬಿ ನಂಬರ್ ಮಂಜು ಮಾಡಿ
ಸರ್ ನಮಸ್ಕಾರ.
ನಮಸ್ಕಾರ.
ತಾವು ಹೊಸದಾಗಿ ನಮ್ಮ ಚೇಳೂರು ಹೋಬಳಿಯ ತಹಸೀಲ್ದಾರಾಗಿ ಬಂದಿದ್ದೀರಾ, ಚೇಳೂರು ತಾಲೂಕಿನ ತಹಸೀಲ್ದಾರಾಗಿ ಬಂದಿದ್ದೀರಾ. ನಮ್ಮ ಚಾನಲ್ ಪರದಿಂದ, ನಮ್ಮ ಪತ್ರಿಕಾ ಪರದಿಂದ ತಮಗೆ ಶುಭಾಶಯಗಳು ಹಾಗೂ ಸ್ವಾಗತ. ಈ ದಿನ ಒಂದು ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ಇದರಲ್ಲಿ ಜನಸಾಮಾನ್ಯರ ಕುಂದು ಕೊರತೆಗಳ ಬಗ್ಗೆ ಎಷ್ಟು ಅಪ್ಲಿಕೇಶನ್ಸ್ ಬಂದಿದೆ ಮತ್ತು ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಯಾವ್ಯಾವ ಇಲಾಖೆಯ ಅಧಿಕಾರಿಗಳು ಇದರಲ್ಲಿ ಭಾಗವಹಿಸಿದ್ದೀರಾ ಅಂತ ಒಂದು ಚಿತ್ರಣವನ್ನು ನಮಗೆ ಕೊಡಿ ಸರ್ ದಯವಿಟ್ಟು.
ನಮಸ್ಕಾರ. ಈ ದಿನ ಮಾನ್ಯ ಸರ್ಕಾರ, ಘನ ಸರ್ಕಾರದಿಂದ ಹಮ್ಮಿಕೊಂಡಿರುವ ಜಿಲ್ಲಾಡಳಿತ ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ ಚಿಕ್ಕಬಳ್ಳಾಪುರ ಹಾಗೂ ತಾಲೂಕು ಆಡಳಿತ ಚೇಳೂರು ತಾಲೂಕು ಇಲ್ಲಿಂದ ಜನಸ್ಪಂದನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳು ಸಮಕ್ಷಮ ಹಾಗೂ ಮಾನ್ಯ CEO ಸಾಹೇಬರು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಸಮಕ್ಷಮದಲ್ಲಿ ಜನಸ್ಪಂದನ ಬೆಳಿಗ್ಗೆ 11 ಗಂಟೆಗೆ ಪ್ರಾರಂಭಿಸಿ ಸುಮಾರು 2.5 ಗಂಟೆವರೆಗೂ ಎಲ್ಲ ಒಂದು ಕುಂದುಕೊರತೆಗಳನ್ನು ಆಲಿಸಿ ಎಲ್ಲ ಡಿಪಾರ್ಟ್ಮೆಂಟ್ ವೈಸು ಅಪ್ಲಿಕೇಶನ್ಸ್ ರಿಸೀವ್ ಮಾಡಿಕೊಂಡು ಕೆಲವು ಅರ್ಜಿಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ಕಂಡುಕೊಟ್ಟಿದ್ದಾರೆ. ಕೆಲವು ಯಾವುದು ಆಹಾರ ಇಲಾಖೆ ಮತ್ತು ಕೆಲವು ಇಲಾಖೆಗಳಿಗೆ ಮತ್ತು ದರಖಾಸ್ತು ಅರ್ಜಿಗಳ ಬಗ್ಗೆ GPS photo ತೆಗಿಬೇಕು ಅಂತೇಳಿ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಈಗ ಇಲಾಖಾವಾರು ಎಲ್ಲ ಅಧಿಕಾರಿಗಳಿಗೂ ಮತ್ತು ಇಲ್ಲೇ ಸ್ವಂತ ಬಿಲ್ಡಿಂಗ್ ಇಲ್ಲ ಅಂತಂದ್ರೂ ಬಾಡಿಗೆ ಕಟ್ಟಡ ಆದರೂ ತಗೊಂಡು ಎಲ್ಲ ಇಲಾಖೆಗಳನ್ನು ಚೇಳೂರು ತಾಲೂಕಿನಲ್ಲೇ ಕಾರ್ಯನಿರ್ವಹಿಸಬೇಕು ಅಂತೇಳಿ ಸ್ಟ್ರಿಕ್ಟಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲ ಇಲಾಖೆಗಳಿಗೂ ಸೂಚನೆ ನೀಡಿರ್ತಾರೆ. ಆಮೇಲೆ ಇಲಾಖಾವಾರು ಅರ್ಜಿಗಳು ಕಂದಾಯ ಇಲಾಖೆಗೆ 46, ಆಮೇಲೆ ಬರ್ಕೊಂಡಿದ್ದೀರಲ್ವ, ಅದು ಟೋಟ್ಲು 64 ಅಪ್ಲಿಕೇಶನ್ಸ್ ಬಂದು ಕನ್ಸರ್ನ್ ಡಿಪಾರ್ಟ್ಮೆಂಟ್ಸ್ಗೆಲ್ಲ ಸೆಗ್ರಿಗೇಟ್ ಮಾಡಿ ಎಲ್ಲ ಡಿಸ್ಪರ್ಸ್ ಮಾಡಿದ್ದೀವಿ. ಎಲ್ಲ ಅರ್ಜಿಗಳನ್ನು ಕಾಲಮಿತಿಯೊಳಗೆ ಸಂಬಂಧಪಟ್ಟ ಇಲಾಖೆಗಳಿಂದ ಪರಿಹಾರ ಕಂಡುಕೊಂಡು 10ನೇ ತಾರೀಕು ಒಳಗೆ ಇದನ್ನೆಲ್ಲ ಇದು ಮಾಡಿಸ್ತೀವಿ. ಆಮೇಲೆ ನಮ್ಮ ಚೇಳೂರು ತಾಲೂಕು ಮಾದರಿ ತಾಲೂಕು ಮಾಡಬೇಕು ಅಂತೇಳಿ ಎಲ್ಲರ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳು ತುಂಬ ಕಾಳಜಿ ವಹಿಸಿದ್ದಾರೆ.
ಹ್ಞೂ.
ಆಮೇಲೆ ತಾಲೂಕು ಆಡಳಿತ ಇದು ಕಟ್ಟಡದ ಬಗ್ಗೆ ಸ್ಥಳ ನೋಡೋದಕ್ಕೂ ಸ್ಥಳ ತನಿಖೆ ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಏನೇನು ಆದೇಶ ನೀಡ್ತಾರೋ ಅದನ್ನು ಶಿರಸಾವಹಿಸಿ ಕೆಲಸ ನಾವು ಸಾರ್ವಜನಿಕರ ಪರವಾಗಿ ಮಾಡ್ತೇವೆ ಅಂತೇಳಿ ನಮ್ಮ ತಾಲೂಕು ಆಡಳಿತ ಪರವಾಗಿ ತಮಗೆ ಹೇಳಕ್ಕೆ ಬಯಸ್ತೀನಿ.
Okay, thank you sir.
Thank you.
ಮತ್ತು ತಾವು ಇಲ್ಲಿ ಹೊಸಬರು ನಮ್ಮ ಚೇಳೂರು ತಾಲೂಕಿಗೆ, ಆದ್ರೂ ತಾವು ಮನಸ್ಸು ಮಾಡಬೇಕು. ಇದರ ಬಗ್ಗೆ ಕೆಲವು ಒಂದು ವಿಷಯಗಳನ್ನು ತಾವು ತಮ್ಮ ಹತ್ರ ಹೇಳ್ತಾ ಇದ್ದೀನಿ ನಮ್ಮ ಚಾನಲ್ ಪರವಾಗಿ, ಜನಸಾಮಾನ್ಯರ ಪರವಾಗಿ. ನೋಡಿ, ಈಗ ಸರ್ಕಾರ ಉಚಿತ ಸೇವೆಯನ್ನು ಹೆಣ್ಣುಮಕ್ಕಳಿಗೆ ಕೊಟ್ಟಿದೆ.
ಅಗತ್ಯವಾಗಿ.
ಆದರೆ ಈ ಉಚಿತ ಸೇವೆ ಯಾರೂ ಪಡೀತಾ ಇದ್ದಿಲ್ಲ. ಈಗ ಬೆಳಗ್ಗೆ ಯಾವುದೋ ನಾರಾಯಣಪಲ್ಲಿ ಅಂತಂದ್ಬಿಟ್ಟು ಬೆಂಗಳೂರಿಗೆ ಒಂದು ಬಿಟ್ಟರೆ ತನಕಲ್ಲಂತ 6 ಗಂಟೆಗೆ ಒಂದು ಬರುತ್ತೆ, ಇನ್ನೊಂದು ಬಾಗೇಪಲ್ಲಿಗೆ 6, 6:30ಗೆ ಬರುತ್ತೆ, ಮತ್ತು 9:30ಗೆ ಬಾಗೇಪಲ್ಲಿಗಿದೆ. ಆದರೆ ಈ ಚೇಳೂರು ಮತ್ತು ಚಿಂತಾಮಣಿ ಬೆಂಗಳೂರು ಮಾರ್ಗವಾಗಿ ಇಲ್ಲಿ ಬಸ್ಸುಗಳಿಗೆ ತುಂಬ ಪ್ರಾಬ್ಲಮ್ ಇದೆ. ಯಾವುದೇ ಸರ್ಕಾರಿ ಬಸ್ಸುಗಳು ಇಲ್ಲ. ಸುಮಾರು ವರ್ಷದಿಂದ ಜನಸಾಮಾನ್ಯರು ನಲುಗ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ನಮ್ಮ ಚೇಳೂರು ಮತ್ತು ಚಾಕ್ವೇಲ್ ಪಂಚಾಯಿತಿ, ರಾಶಿರು ಪಂಚಾಯಿತಿ ಆಗಲಿ ಮತ್ತು ಪುಲ್ಗಲ್ ಪಂಚಾಯಿತಿಗಾಗಲಿ ಯಾವುದೇ ಒಂದು ಸರ್ಕಾರಿ ಬಸ್ಸುಗಳು ಇಲ್ಲದೆ ಜನಸಾಮಾನ್ಯರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಇದರ ಬಗ್ಗೆ ತಾವೇನಾದರೂ ಗಮನ ಹರಿಸಿ DCಗೆ ಮತ್ತು ನಮ್ಮ ಇನ್ನು ನಿಮ್ಮ ರಾಮಲಿಂಗಾರೆಡ್ಡಿಯವರಾಗಿರ್ಬೋದು, ಇಲ್ಲ DC ಸಾಹೇಬ್ರಿಗಾಗಿರ್ಬೋದು, ತಾವು ಮಾತಾಡಿಬಿಟ್ಟು ಈ ಒಂದು ಸೇವೆಯನ್ನು ಹೆಣ್ಣು ಮಕ್ಕಳಿಗೆ ಏನಾದರೂ ಸಿಗೋ ಹಾಗೆ ಮಾಡ್ತೀರಾ?
ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲಿ ನಡೆದಿದ್ದ ಬೆಳಿಗ್ಗೆಯಿಂದ ನಡೆದಿದ್ದ ಜನಸ್ಪಂದನದಲ್ಲಿ ಈ ವಿಷಯ ಪ್ರಸ್ತಾಪನೆ ಮಾಡಿರಲಿಲ್ಲ. ಬಟ್ ಒಂದು 3 ದಿವಸದಿಂದ ಜನಸ್ಪಂದನ ಬಾಗೇಪಲ್ಲಿಯಲ್ಲಿ ನಡೀತು. ಮಾನ್ಯ ಜಿಲ್ಲಾಧಿಕಾರಿಗಳು ಸದರಿ ವಿಷಯದ ಬಗ್ಗೆ KSRTC depot ಮ್ಯಾನೇಜರ್ನ ಕರೆಸಿ, ಗೂಳೂರು ಹೋಬಳಿ ಅನಿಸುತ್ತೆ, ದೇವಿಕೆರೆನ ದೇವಿಕುಂಟೆನ, ದೇವಿಕುಂಟೆ ಬಗ್ಗೆ ಇಮಿಡಿಯೇಟ್ ಬಸ್ ಚಲಾವಣೆ ಮಾಡಬೇಕು.
ಹೌದು ಹೌದು, ದೇವಿಕುಂಟೆ ಸರ್.
ಆಮೇಲೆ ಬಸ್ಸು ಇದು ರೂಟ್ ಬೇರೆ ಯಾಪಾಜಾಡಿದೆ ಅಂತೇಳಿ ರೂಟೆಲ್ಲ ರೆಡಿ ಮಾಡಬೇಕು ಅಂತ ಹೇಳಿದರು. ಇದು ರೂಟೆಲ್ಲ ಕರೆಕ್ಟ್ ಇದೆಯಲ್ವಾ?
ರೂಟೆಲ್ಲ ತುಂಬ ಚೆನ್ನಾಗಿದೆ. ಇತ್ತೀಚೆಗಂತೂ ನಮ್ಮ MLA ಶಾಸಕರು ಮುತುವರ್ಜಿ ವಹಿಸಿ ಒಳ್ಳೆಯ ತಾರ್ ರಸ್ತೆಯನ್ನು ಹಾಕಿದ್ದಾರೆ. ಈಗ ಚಿಂತಾಮಣಿ ಕಡೆಯಿಂದನೂ ಹಾಕಕ್ಕೆ ಬರ್ತಾಯಿದೆ. ರಸ್ತೆಗಳಂತೂ ತುಂಬ ಚೆನ್ನಾಗಿದೆ. ಆದರೆ ಕೆಲವು ರಸ್ತೆಗಳು ಹದಗೆಟ್ಟಿದೆ.
ಈಗ ತಾವು ಒಂದು ಅಪ್ಲಿಕೇಶನ್ ಕೊಟ್ಟರಲ್ವಾ, ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ಗೂ ಕಳಿಸಿ, ಆಮೇಲೆ ಟ್ರಾನ್ಸ್ಪೋರ್ಟ್ ಕಮಿಷನರ್ಗೂ ಬರೆದು ಸಂಬಂಧಪಟ್ಟ ಸಾರಿಗೆ ಇಲಾಖೆ ಇವ್ರಿಗೂ ಅದು ಪರಿಹಾರ ಕಂಡುಕೊಳ್ಳೋಕ್ಕೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ
ಹಾಂ ಹಾಂ, ನಾನು ಕೊಟ್ಟಿದ್ದೀನಿ.
ಪರಿಹಾರ ಕಂಡುಕೊಳ್ಳೋಕ್ಕೆ ಇದು ಮಾಡ್ತೀವಿ. ಇದು ಯಾಕೆಂದರೆ ಇದು
ಮತ್ತು ನೀವು ಸುಮಾರು ಜನಸಂದನ ಕಾರ್ಯಕ್ರಮಗಳು ನೋಡಿರ್ತೀರ.
ಸಾರ್ವಜನಿಕರ ಎಲ್ಲರ ಬಗ್ಗೆ ತಾವು ಕೇಳ್ತಿದ್ದೀರಿ.
ಹೌದು. ಮತ್ತು ತಾವು ಅಧಿಕಾರಿಯಾಗಿ ಇಲ್ಲಿ ಇತ್ತೀಚೆಗೆ ಮಾತ್ರ ಬಂದಿದ್ದೀರಾ.
ತುಂಬ
ಇಂಥ ಒಂದು ಜನಸಂಪರ್ಕ ಸಭೆಗಳನ್ನ ಎಷ್ಟೋ ಮಾಡಿರ್ತೀರ. ಈ ಚೇಳೂರು ಗಡಿ ಭಾಗವನ್ನು ಈಗ ನೋಡಿದ್ದೀರಾ, ನಿಮ್ಗೆ ಏನು ಅನಿಸುತ್ತೆ ಜನಗಳ ಬಗ್ಗೆ ಮತ್ತು ಇಲ್ಲಿನ ಒಂದು ಯಾವ ರೀತಿ ಪ್ರಾಬ್ಲಮ್ಸ್ ಏನಿದೆ ಅಂತಂದ್ಬಿಟ್ಟು? ಮತ್ತು ಕುಡಿಯುವ ನೀರಿಗೆ ತುಂಬ ತೊಂದರೆ ಇದೆ ಸರ್ ಇಲ್ಲಿ.
ಕುಡಿಯೋ ನೀರಿನ ಬಗ್ಗೆ ಎಲ್ಲ ಪ್ರಸ್ತಾಪ ಬಂತು.
ಇದು ನಮಗೆ ಏನಾಗಿದೆ ಅಂದರೆ ಕೃಷ್ಣಾ ನೀರು 17 TMC ಬಾಕಿ ಇದೆ. ಆದರೆ ಇಲ್ಲಿನ ಜನಪ್ರತಿನಿಧಿಗಳು ಯಾರೇ ಆಗಲಿ ಇದಕ್ಕೆ ಒಂದು ಕೂಗು ಯಾರೂ ಎತ್ತಾ ಇಲ್ಲ. ಇದು ತುಂಬ ಶೋಚನೀಯ ಸಂಗತಿ. ಮತ್ತು ನಮ್ಮ ತಾಲೂಕಿಗೆ ನಿಜವಾಗ್ಲೂ ಹೇಳಬೇಕು ಅಂದರೆ ಯಾವುದೇ ಡ್ಯಾಮು ಬೇಕಾಗಿಲ್ಲ, ಇನ್ನೊಂದು ಬೇಕಾಗಿಲ್ಲ. ಆ ಒಂದು ಬರ್ತಾ ಇರ್ತಕ್ಕಂಥ ಪಕ್ಕದಲ್ಲಿ ಆಂಧ್ರ ಇದೆ. ಆಂಧ್ರದಿಂದ 1-2 ಕಿಲೋಮೀಟ್ರು ಪಂಪಿಂಗ್ ಮಾಡ್ಕೊಂಡು ನಮ್ಮ ಕೆರೆಗಳನ್ನ ತುಂಬಿಸ್ಬೋದು. ಇದು ನಿಜವಾಗ್ಲೂ ರೈತರು ಕೂಡ ತುಂಬ ಅನುಕೂಲ ಆಗುತ್ತೆ. ಇದನ್ನು ಯಾಕೆ ಮಾಡ್ತಾಯಿಲ್ಲ? ಇದ್ರ ಬಗ್ಗೆ ಏನಾದರೂ ತಾವೇನಾದರೂ ಸರ್ಕಾರಕ್ಕೆ ಗಮನ ಹರಿಸ್ತೀರಾ?
ಈಗ ತಾವು ಕೇಳ್ತಿರೋದು ಸರ್ಕಾರದ ಅದು ಇರುತ್ತೆ.
ಇಲ್ಲ, ದೊಡ್ಡದೇ ಕಾರ್ಯಕ್ರಮ, ಆದರೂ ತಮ್ಮ ಒಂದು ಸಹಾಯ ಹಸ್ತ ಇರಬೇಕು.
ನಮ್ಮ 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 ಕಾರ್ಯವ್ಯಾಪ್ತಿಯಲ್ಲಿನ ನಮ್ಮ ನಮ್ಮ ಎಕ್ಸಿಸ್ಟೆನ್ಸ್ ಅಲ್ಲ ಇಲ್ಲ ಇಲ್ಲ ತಾವು ಕೇಳ್ತಿರೋದು ಪ್ರಶ್ನೆ
ಅಲ್ಲ, ತಾವು ಮಾಡದೇ ಇದ್ರೂ ಅಟ್ಲೀಸ್ಟ್ ಒಂದು ರೈತರಿಗೆ, ಜನಸಾಮಾನ್ಯರ ಪರವಾಗಿ ತಾವೊಂದು ಪತ್ರ ವ್ಯವಹಾರ ಆಗಲಿ, ಮುಖೇನ DC ಸಾಹೇಬರು ಖುದ್ದಾಗಿ ನೀವು ಕೂತ್ಕೊಂಡು ಅವರ ಗಮನ ಹರಿಸೋಕ್ಕೆ ತಾವು ದಯವಿಟ್ಟು ಪ್ರಯತ್ನ ಮಾಡಿ ಅಂತ ನಮ್ಮ ಕಳಕಳಿಯ ಮನವಿ ಸರ್.
ಪ್ರಯತ್ನ ಮಾಡೋಣ. ಅಂದರೆ ಈಗ ಮುಂಗಾರು ಇದು ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲ ಕಡೆಯೂ ಬೆಳೆ ಎಲ್ಲ ಸೋಯಿಂಗ್ಸ್ ಎಲ್ಲ ಆಗಿದೆ. ಈಗ ಮಳೆ ಆಧಾರಿತ ಪ್ರದೇಶ, ಆದಷ್ಟು ನಾವು ಮಳೆ ಆಧಾರಿತ ಪ್ರದೇಶವಾಗಿದ್ದು ಆ ನೀರು ಸಂಗ್ರಹಣೆ ಮಾಡಿಕೊಳ್ಬೇಕಾದ್ರೆ ನಮ್ಮ ಕರ್ತವ್ಯ.
ಹೌದು ಸರ್.
ಈಗ ಪಕ್ಕದ ಆಂಧ್ರದ ಗಡಿ ಅದೆಲ್ಲ ಸರ್ಕಾರದ ಮೇಲ್ಮಟ್ಟಗಳಲ್ಲಿ ಆದರೆ ನಮಗೂ ಸಂತೋಷ.
ಹ್ಞೂ
ಆದಷ್ಟು ನಮ್ಮ ಒಂದು ಇಂಟೆನ್ಷನ್ ಏನಂದರೆ, ಚೇಳೂರು ತಾಲೂಕು ಗಡಿಭಾಗದಲ್ಲಿರೋದ್ರಿಂದ ಸಾರ್ವಜನಿಕರು ಸ್ವಲ್ಪ ಅಷ್ಟು ಅವೇರ್ನೆಸ್ ಕಮ್ಮಿನೂ ಇದೆ.
ಹೌದು ಸರ್. ಇಲ್ಲಿ ಹೋರಾಟಗಳಾಗಲಿ ಇನ್ನೊಂದಾಗಲಿ ಅದು ಯಾವುದು ತುಂಬ ಕಮ್ಮಿ.
ಹೌದು,
ಜನಸಾಮಾನ್ಯರು ಆ ಮಟ್ಟಕ್ಕೆ ಇಳಿಯೋದು, ಮುಖಂಡರಾಗಲಿ ಸುಮ್ಮನೆ ಏನೋ ಒಂದು ಪಾಪ ನಿಮಗೆ ಒಂದು ರಿಕ್ವೆಸ್ಟ್ ಲೆಟ್ರ್ ಕೊಡ್ತಾರೆ, ಅವ್ರ ಅನಿಸಿಕೆಗಳನ್ನ ಹಂಚ್ಕೊತಾರೆ ಹೊರ್ತು ಇನ್ನು ದೊಡ್ಡ ಮಟ್ಟದಾಗಿ ಯಾರೇ ಆಗಲಿ.
ಈಗ ಅದಕ್ಕೋಸ್ಕರನೇ ನಾವು ಸ್ವಲ್ಪ ವಿಶೇಷವಾಗಿ ಗಮನ ಹರಿಸಿ ಸಾಮಾನ್ಯವಾಗಿ ಎರಡನೇ ಜನಸ್ಪಂದನನೇ ಬಾಗೇಪಲ್ಲಿ ಮತ್ತು ಚೇಳೂರೇ ಮಾಡಿಸ್ತಾ ಇದ್ದೀವಿ.
ಹಾಂ, ಹೌದು ಸರ್, ಹೌದು ಹೌದು.
ಹೌದು,
ಇದು ಇನ್ನೊಂದು ಸ್ವಲ್ಪ ಸಮಯ ಹೆಚ್ಚಾಗಿ ಬಂದು DC ಸಾಹೇಬ್ರು ಇದ್ದಿದ್ದರೆ ಜನಗಳಿಗೆ ಇನ್ನೂ ಅನುಕೂಲ ಆಗಿರೋದು.
ಬರ್ತಾರೆ ನೆಕ್ಸ್ಟ್ 15 ದಿವಸ ಬಿಟ್ಕೊಂಡು ಮತ್ತೆ ಬರ್ತೀವಿ ಅಂತೇಳಿ ಆಶ್ವಾಸನೆ ಅಲ್ಲ, DC ಸಾಹೇಬರು ಸೂಚನೆ ಕೊಟ್ಟು ಹೋಗಿದ್ದಾರೆ ಎಲ್ಲ ಡಿಪಾರ್ಟ್ಮೆಂಟ್ಸು.
ಹಾಂ, ಹೌದಾ? ಹಾಂ ಹಾಂ ಹಾಂ
ಅಷ್ಟರೊಳಗೆ ಇಲ್ಲಿ ಎಲ್ಲ ಬೇರೆ ಇಲಾಖೆಗಳವರೆಲ್ಲ ಬಂದು ಇಲ್ಲಿ ಆಡಳಿತ ಪ್ರಾರಂಭಿಸಬೇಕು ಅಂತೇಳಿ ಸೂಚನೆ ಕೊಟ್ಟು 15 ದಿವಸ ಗಡುವು ಕೊಟ್ಟು ಹೋಗಿದ್ದಾರೆ.
ಹ್ಞೂ ಓಕೆ. ಈಗ ಇದರಲ್ಲಿ ಏನಾದರೂ ವಿಶೇಷವಾದಂತಹ ಏನಾದರೂ ರಿಕ್ವೆಷನ್ ಲೆಟರ್ಸ್ ಬಂದಿದೆಯಾ ಸರ್ ಪಬ್ಲಿಕ್ಕಿಂದ? ವಿಶೇಷವಾಗಿರೋಂಥದ್ದು ಯಾವುದಾದ್ರೂ ಇದೆಯಾ?
ವಿವಿಧ ಸಂಘಟನೆಗಳಿಂದ ಎಲ್ಲ ಅಹವಾಲುಗಳು ಬಂದಿದೆ.
ಹಾಂ
ಅಂದರೆ ಈಗ ತಾಲೂಕು ಕಚೇರಿ, ತಾಲೂಕು ಆಡಳಿತ ಸೌಧ ಅಂದರೆ ಎಲ್ಲ ಸಾರ್ವಜನಿಕ ಕಚೇರಿಗಳು ಒಂದು ಕಡೆ ಇರಬೇಕು ಅಂತೇಳಿ ಜನಸಂದಣಿ ಇರೋ ಟೌನಲ್ಲೇ ಕೊಡಬೇಕು ಅಂತ ಕೆಲವರು.
ಹ್ಞೂ
ಬಟ್ ಸರ್ಕಾರಿ ಜಮೀನು ಲಭ್ಯ ಎಲ್ಲಿದೆಯೋ ಅಲ್ಲಿ ಮಾಡಬೇಕು ಅಂತೇಳಿ ಇವಾಗ ಜಾಗ ನೋಡೋಕ್ಕೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಟೆಕ್ನಿಕಲ್ ಎರರ್ ಅಂತೇಳಿ ಇದೇನು ಆಡಳಿತಾತ್ಮಕ ಒಂದು ಇದಿದೆ, ಅದೆಲ್ಲ ನೋಡಿಕೊಂಡು ಆಮೇಲೆ DC ಸಾಹೇಬ್ ಹೇಳಿದ ಪ್ರಕಾರ ನಾವು ಕಾರ್ಯನಿರ್ವಹಿಸ್ತೀವಿ.
ತೊಂದರೆಗಳು ಓಕೆ, ತುಂಬ thank you sir. ನಮ್ಮ ಚಾನಲ್ಗೆ ಇಷ್ಟೊತ್ತು ತಾವು ಸಮಯ ಕೊಟ್ಟು ಮಾತಾಡಿದ್ದಕ್ಕೆ ಧನ್ಯವಾದಗಳು ಸರ್.
KSRTCಗೆ ಬರೆಯೋದಕ್ಕೆ ಫಸ್ಟ್ ಪ್ರಥಮ ಆದ್ಯತೆ, ಯಾಕಂದರೆ ನಾವು ಸ್ಟೂಡೆಂಟ್ಸು ಮತ್ತು
ಹೌದಾ, ಹೌದು ಸರ್. ಮಹಿಳೆಗಳು ಸಹ ಅವ್ರದ್ದು ಉಚಿತ ಕೊಡುಗೆಗಳು ಅವ್ರಿಗೂ ಸೇರಲಿ ಸರ್.
ಪ್ರಥಮ ಆದ್ಯತೆ
ಪಾಪ ಸರ್ಕಾರ ಮಾಡಿರೋವಂಥದ್ದು ನಮ್ಮ ತಾಲೂಕಿನ ಹೆಣ್ಮಕ್ಳು ಕೂಡ ಸಿಗಬೇಕು ಅಂತ ನಮ್ಮ ಆಶಯ.
ಈಗ ಸರ್ಕಾರಿ ಸೌಲಭ್ಯಗಳು ಮತ್ತು ಇದ್ಯಾಕೆ ಮಾಡಿಸೋಣ.
ಹೌದು ಹೌದು ಸರ್, ಹೌದು. ಹೌದು ಸರ್, ಹೌದು. Okay, thank you sir, thank you, thank you.